ಶಿಶು ಹತ್ಯೆ ಯಾರು ಮಾಡ್ತಾರೆ ನೋಡ್ರಿ, ಅವ್ರು ಮನುಷ್ಯ ಪರ್ಯಾಯನಲ್ಲಿ ಒಂದು ಭಾರತ ತಿಳಿಬೇಕ್ರಿ. ಈಗ ನೋಡ್ರಿ, ಹುಟ್ಟಿದ ಮಗುನ ನೋಡ್ರಿ ನೂರಾರು ಕೊಲೆ ಮಾಡೋ ಭಾಳ ಶ್ರೇಷ್ಠ ರೀ. ಯಾಕಂದ್ರೆ ಅವ್ನು ಕೊಲೆ ಮಾಡಬೇಕಾದ್ರೆ ಏನಾದ್ರೆ ಒಂದು ಕಾರಣ ಐತ್ರಿ, ಆ ಅವನಿಂದ ಏನಾದ್ರೂ ಒಂದು ತೊಂದರೆ ಆಗಿದೆ ರೀ. ಏನ್ರಿ, ಅವ ಏನಾದ್ರೂ ನಮ್ಮ ಪ್ರಾಪರ್ಟಿನ ಬೆ ತೊಗೊಂಡಿರ್ಬೇಕು, ಅಥವಾ ಕೋರ್ಟ್ ಮೆಟ್ರನಲ್ಲಿ ಏನಾರ ಒಂದು ಪ್ರಾಬ್ಲಮ್ ಮಾಡಿರಬೇಕು, ಅಥವಾ ಏನಾದರೂ ಅವನ ಆಂತಿಕ ಸಂಬಂಧ ನೋಡಿರಬೇಕು. ಆದರೆ ಅವನ ಅವನ ಜೊತೆಗೆ ನಮ್ಮ ಜೊತೆಗೆ ಏನಾದರೆ ಒಂದು ಸಂಬಂಧ ಬೆಳೆದಿದೆ. ಆದರೆ ಗರ್ಭನಲ್ಲಿ ಇರ್ತಕ್ಕಂಥ ಮಗು ಏನಿದೆ ಅದು ಪೂರ್ತಿ ನಿರ್ದೋಷ ಇದೆ. ಆ ಥರದಸಿಂದ ನಮಗೆ ಒಂದು ಪರ್ಸೆಂಟ್ನು ಏನೂ ತೊಂದರೆ ಆಗಿಲ್ಲ ಏನ್ರಿ. ಅಂಥ ಒಂದು ಜೀವದ ಭ್ರೂಣ ಹತ್ಯೆ ಮಾಡೋದು ಇದು ಅತ್ಯಧಿಕ ಜಘನ್ಯ ಅಪರಾಧ ಇದೆ. ಇದ್ರಲ್ಲಿ ಯಾವುದೇ ಕ್ಷಮೆನೂ ಇಲ್ಲ, ಇದಕ್ಕೆ ಒಂದು ದಂಡ ಪ್ರಾವಧಾನ ಇದೆ ನೋಡ್ರಿ. ನೀವು ಎಷ್ಟೋ ನೀವು ಜನರ ಕಣ್ಣು ಮುಂದೆ ಸುಳ್ಳು ಹೇಳಿ ಮೋಸ ಮಾಡಿ ನೀವು ಎಲ್ಲ ಭ್ರೂಣ ಹತ್ಯೆ ಮಾಡಿದಿರಿ. ಆ ಭ್ರೂಣ ಹತ್ಯೆದಿಂದ ಇದು ಲಿಂಗಾನುಪಾತ ನಿಮಗೆ ದಂಡ ಕೊಡ್ತಾ ಇದೆ. ಈಗ ನೀವು ತಿಳ್ಕೋಬೇಕ್ರಿ, ಭ್ರೂಣದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳನ್ನ ನೀವು ಕೊಲೆ ಮಾಡ್ರಿ. ಆ ಹೆಣ್ಮಗು ಅಂದ್ರೆ ಏನ್ರಿ? ಆ ಈಗ ನೀವು ಅಂತೀರಿ ನಮ್ಮ ಮನೆಗೆ ಸೊಸಿ ಬೇಕು, ಸೊಸಿ ಬೇಕು, ಸೊಸಿ ಬೇಕು ಅಂತೀರಿ. ಆ ಸೊಸಿನ ನೀವು ಕೊಲೆ ಎಲ್ಲಿ ಮಾಡ್ರಿ? ಹಾ, ಹುಟ್ಟೋಕ್ಕಿಂತ ಮುಂಚೆ.
ಹುಟ್ಟೋಕ್ಕಿಂತ ಮುಂಚೆ.
ಆ್ಯಂಡ್ ನಿಮ್ಗೆ ನೋಡ್ರಿ, ಯಾವ ಮನೆಯಲ್ಲಿ ಸೊಸಿನ ಕೊಲೆ ಆಗ್ತದ ಆ ಮನೆಗೆ ಸೊಸಿ ಸಿಗಲ್ಲ, ದರೆಯಲ್ಲ, ಅದು ಪಾಪನ ದರೆಯಲ್ಲ. ಯಾಕಂದ್ರೆ ನೀವು ನೀವು ಇಷ್ಟು ನೀಚ್ ಜನರಿದ್ದಾರೆ, ಇಷ್ಟೊಂದು ನಿಕೃಷ್ಟ ಕರ್ಮ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಯಾರ್ದು ಮದುವೆ ಆಗಬಾರ್ದು ಅಂತ ಹೇಳ್ತಾನೆ ರೀ. ಯಾಕಂದ್ರೆ ಅಂತ ಯಾಕೆ ನೋಡ್ರಿ, ಯಾವಾಗ ಹೊಟ್ಟೆಗಿರ್ತಕ್ಕಂಥ ಸೊಸಿನ ನೀವು ಕೊಲ್ತೀರ ಅಂದ ಬಳಿಕ ನಿಮ್ಮ ಮನೆಗೆ ಬಂದ ಸೊಸಿನ ನೀವು ಹತ್ಯೆ ಮಾಡಂಗಿಲ್ಲ ಅಂತ ಯಾವ ಗ್ಯಾರಂಟಿದಿಂದ ಹೇಳ್ಬೋದು ರೀ? ಆ ಕಾರಣದಿಂದ ಇಂಥ ಒಂದು ನಿಕೃಷ್ಟ ಯಾರು ಇನ್ನು ಮಾಡ್ತಾ ಇದ್ದಾರೆ ಅಥವಾ ಮಾಡಿದ್ದಾರೆ, ದಯವಿಟ್ಟು ಇನ್ನು ಮುಂದೆ ಅಂಥದ್ದೊಂದು ಜಘನ್ಯ ಅಪರಾಧ ಮಾಡಿ ಆ ಯಾರ ಮನೆಯಲ್ಲಿ ಭ್ರೂಣ ಹತ್ಯೆ ಆಗ್ತದ ಅವರಿಗೆ ಭಗವಂತನ ದರ್ಶನಕ್ಕೆ ದೇವಸ್ಥಾನದಾಗ ಸ್ವಲ್ಪ ಬರಕ್ಕೆ ಪರ್ಮಿಷನ್ ಇಲ್ರಿ. ಗುರುಗಳಿಗೆ ದರ್ಶನ ಮಾಡಬಾರ್ದು, ಕಾಲು ಮುಟ್ಟಬಾರ್ದ್ರಿ. ಯಾಕಂದ್ರೆ ಅದೊಂದು ಭಾಳ ದೊಡ್ಡ ಅಪರಾಧ ಇದೆ ರೀ. ಅಂಥ ಒಂದು ಅಪರಾಧ ಮಾಡಬೇಡ್ರಿ. ಅಂಥ ಅಪರಾಧದಿಂದ ಇನ್ನು ಏನು ಮಾಡಿದಿರಿ ಅದರದ ದುಷ್ಪರಿಣಾಮ ಇದೆ. ಈ ದುಷ್ಪರಿಣಾಮದ ಒಂದು ಪ್ರಾಯಶ್ಚಿತ್ತ ಮಾಡಿ ಆ ಪ್ರಾಯಶ್ಚಿತ್ತ ನಿಮ್ಮ ಪರಿಹಾರ ಮಾಡ್ಕೊಳ್ರಿ.
ಸರ್, ಅಂದ್ರೆ ಈಗ ಇದನ್ನ ಒಂದು
ಶಿಶು ಹತ್ಯೆ ಯಾರು ಮಾಡ್ತಾರೆ ನೋಡ್ರಿ, ಅವ್ರು ಮನುಷ್ಯ ಪರ್ಯಾಯನಲ್ಲಿ ಒಂದು ಭಾರತ ತಿಳಿಬೇಕ್ರಿ. ಈಗ ನೋಡ್ರಿ, ಹುಟ್ಟಿದ ಮಗುನ ನೋಡ್ರಿ ನೂರಾರು ಕೊಲೆ ಮಾಡೋ ಭಾಳ ಶ್ರೇಷ್ಠ ರೀ. ಯಾಕಂದ್ರೆ ಅವ್ನು ಕೊಲೆ ಮಾಡಬೇಕಾದ್ರೆ ಏನಾದ್ರೆ ಒಂದು ಕಾರಣ ಐತ್ರಿ, ಆ ಅವನಿಂದ ಏನಾದ್ರೂ ಒಂದು ತೊಂದರೆ ಆಗಿದೆ ರೀ. ಏನ್ರಿ, ಅವ ಏನಾದ್ರೂ ನಮ್ಮ ಪ್ರಾಪರ್ಟಿನ ಬೆ ತೊಗೊಂಡಿರ್ಬೇಕು, ಅಥವಾ ಕೋರ್ಟ್ ಮೆಟ್ರನಲ್ಲಿ ಏನಾರ ಒಂದು ಪ್ರಾಬ್ಲಮ್ ಮಾಡಿರಬೇಕು, ಅಥವಾ ಏನಾದರೂ ಅವನ ಆಂತಿಕ ಸಂಬಂಧ ನೋಡಿರಬೇಕು. ಆದರೆ ಅವನ ಅವನ ಜೊತೆಗೆ ನಮ್ಮ ಜೊತೆಗೆ ಏನಾದರೆ ಒಂದು ಸಂಬಂಧ ಬೆಳೆದಿದೆ. ಆದರೆ ಗರ್ಭನಲ್ಲಿ ಇರ್ತಕ್ಕಂಥ ಮಗು ಏನಿದೆ ಅದು ಪೂರ್ತಿ ನಿರ್ದೋಷ ಇದೆ. ಆ ಥರದಸಿಂದ ನಮಗೆ ಒಂದು ಪರ್ಸೆಂಟ್ನು ಏನೂ ತೊಂದರೆ ಆಗಿಲ್ಲ ಏನ್ರಿ. ಅಂಥ ಒಂದು ಜೀವದ ಭ್ರೂಣ ಹತ್ಯೆ ಮಾಡೋದು ಇದು ಅತ್ಯಧಿಕ ಜಘನ್ಯ ಅಪರಾಧ ಇದೆ. ಇದ್ರಲ್ಲಿ ಯಾವುದೇ ಕ್ಷಮೆನೂ ಇಲ್ಲ, ಇದಕ್ಕೆ ಒಂದು ದಂಡ ಪ್ರಾವಧಾನ ಇದೆ ನೋಡ್ರಿ. ನೀವು ಎಷ್ಟೋ ನೀವು ಜನರ ಕಣ್ಣು ಮುಂದೆ ಸುಳ್ಳು ಹೇಳಿ ಮೋಸ ಮಾಡಿ ನೀವು ಎಲ್ಲ ಭ್ರೂಣ ಹತ್ಯೆ ಮಾಡಿದಿರಿ. ಆ ಭ್ರೂಣ ಹತ್ಯೆದಿಂದ ಇದು ಲಿಂಗಾನುಪಾತ ನಿಮಗೆ ದಂಡ ಕೊಡ್ತಾ ಇದೆ. ಈಗ ನೀವು ತಿಳ್ಕೋಬೇಕ್ರಿ, ಭ್ರೂಣದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳನ್ನ ನೀವು ಕೊಲೆ ಮಾಡ್ರಿ. ಆ ಹೆಣ್ಮಗು ಅಂದ್ರೆ ಏನ್ರಿ?
ಹ್ಮ್
ಆ ಈಗ ನೀವು ಅಂತೀರಿ ನಮ್ಮ ಮನೆಗೆ ಸೊಸಿ ಬೇಕು, ಸೊಸಿ ಬೇಕು, ಸೊಸಿ ಬೇಕು ಅಂತೀರಿ. ಆ ಸೊಸಿನ ನೀವು ಕೊಲೆ ಎಲ್ಲಿ ಮಾಡ್ರಿ?
ಹ್ಮ್ ಹುಟ್ಟೋಕ್ಕಿಂತ ಮುಂಚೆ.
ಹಾ, ಹುಟ್ಟುಕ್ಕಿಂತ ಮುಂಚೆ. ಆ್ಯಂಡ್ ನಿಮಗೆ ಆ ನೋಡ್ರಿ, ಯಾವ ಮನೆಯಲ್ಲಿ ಸೊಸಿನ ಕೊಲೆ ಆಗ್ತದ ಆ ಮನೆಗೆ ಸೊಸಿ ಸಿಗಲ್ಲ, ದರೆಯಲ್ಲ, ಅದು ಪಾಪನ ದರೆಯಲ್ಲ. ಯಾಕಂದ್ರೆ ನೀವು ನೀವು ಇಷ್ಟು ನೀಚ್ ಜನರಿದ್ದಾರೆ, ಇಷ್ಟೊಂದು ನಿಕೃಷ್ಟ ಕರ್ಮ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಯಾರ್ದು ಮದುವೆ ಆಗಬಾರ್ದು ಅಂತ ಹೇಳ್ತಾನೆ ರೀ.
ಹ್ಮ್
ಯಾಕಂದ್ರೆ ಅಂತ ಯಾಕೆ ನೋಡ್ರಿ, ಯಾವಾಗ ಹೊಟ್ಟೆಗಿರ್ತಕ್ಕಂಥ ಸೊಸಿನ ನೀವು ಕೊಲ್ತೀರ ಅಂದ ಬಳಿಕ ನಿಮ್ಮ ಮನೆಗೆ ಬಂದ ಸೊಸಿನ ನೀವು ಹತ್ಯೆ ಮಾಡಂಗಿಲ್ಲ ಅಂತ ಯಾವ ಗ್ಯಾರಂಟಿದಿಂದ ಹೇಳ್ಬೋದು ರೀ? ಆ ಕಾರಣದಿಂದ ಇಂಥ ಒಂದು ನಿಕೃಷ್ಟ ಯಾರು ಇನ್ನು ಮಾಡ್ತಾ ಇದ್ದಾರೆ ಅಥವಾ ಮಾಡಿದ್ದಾರೆ, ದಯವಿಟ್ಟು ಇನ್ನು ಮುಂದೆ ಅಂಥದ್ದೊಂದು ಜಘನ್ಯ ಅಪರಾಧ ಮಾಡಿ ಆ ಯಾರ ಮನೆಯಲ್ಲಿ ಭ್ರೂಣ ಹತ್ಯೆ ಆಗ್ತದ ಅವರಿಗೆ ಭಗವಂತನ ದರ್ಶನಕ್ಕೆ ದೇವಸ್ಥಾನದಾಗ ಸ್ವಲ್ಪ ಬರಕ್ಕೆ ಪರ್ಮಿಷನ್ ಇಲ್ರಿ. ಗುರುಗಳಿಗೆ ದರ್ಶನ ಮಾಡಬಾರ್ದು, ಕಾಲು ಮುಟ್ಟಬಾರ್ದ್ರಿ. ಯಾಕಂದ್ರೆ ಅದೊಂದು ಭಾಳ ದೊಡ್ಡ ಅಪರಾಧ ಇದೆ ರೀ. ಅಂಥ ಒಂದು ಅಪರಾಧ ಮಾಡಬೇಡ್ರಿ. ಅಂಥ ಅಪರಾಧದಿಂದ ಇನ್ನು ಏನು ಮಾಡಿದಿರಿ ಆ ಥರದ ದುಷ್ಪರಿಣಾಮ ಇದೆ. ಈ ದುಷ್ಪರಿಣಾಮದ ಒಂದು ಪ್ರಾಯಶ್ಚಿತ್ತ ಮಾಡಿ ಆ ಪ್ರಾಯಶ್ಚಿತ್ತ ನಿಮ್ಮ ಪರಿಹಾರ ಮಾಡಿಕೊಡ್ರಿ.
ಸರ್, ಈಗ ಇದನ್ನ ಒಂದು.